ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಶಾಖೆ ವತಿಯಿಂದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಬುಡಾನ್ ಸಾಬ್, ಗೌರವಾಧ್ಯಕ್ಷ ಶಿವಲಿಂಗಯ್ಯ, ತಾಲೂಕು ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಗೌರವಾಧ್ಯಕ್ಷ ಧನಂಜಯ್, ಕಾರ್ಯದರ್ಶಿ ಲೋಕೇಶ್, ಹಿರಿಯ ರೈತ ಮುಖಂಡರುಗಳಾದ ಚನ್ನರಾಯಪ್ಪ, ಶಿವಲಿಂಗಯ್ಯ, ನಾರಾಯಣಪ್ಪ ಹಾಗೂ ಇನ್ನೂ ಅನೇಕ ಸಂಘಟನೆ ರೈತರುಗಳು ಸೇರಿ ಇತಿಹಾಸ ಪ್ರಸಿದ್ಧ ಮಾಗಡಿ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯಲ್ಲಿ ಉತ್ತಮ ರಾಸುಗಳನ್ನು ಬೆಳೆಸಿ ಜಾತ್ರೆಗೆ ಕಟ್ಟಿದ್ದ ರೈತರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಡೇದೇವರ ಮಠದ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳು ವಹಿಸಿದ್ದರು.
ರೈತ ಬಾಂಧವರೇ ಹಾಗೂ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಮಾಗಡಿ ತಾಲೂಕಿನ ಪ್ರಸಿ ಐತಿಹಾಸಿಕ ಪ್ರಸಿದ್ಧ ರಂಗನಾಥ ಸ್ವಾಮಿ ಜಾತ್ರೆಯ ಜಾತ್ರೆಗೆ ದನಗಳು ನಡ್ಕೊಂಡ್ ಬಂದಿರತಕ್ಕಂಥ ಎಲ್ಲ ರೈತರೇ, ಸಾರ್ವಜನಿಕರೇ, ಏನು ಇವತ್ತಿನ ದಿವಸ ನಮ್ಮ ಇಮ್ಮಡಿ ಬಸವರಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಪ್ರಪ್ರಥಮ ಬಾರಿಗೆ ಮಾಗಡಿ ತಾಲೂಕಿನಲ್ಲಿ ಏನು ಈ ಕೆಂಪೇಗೌಡರ ನಾಡು ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ ರೈತ ಸಂಘದ ವತಿಯಿಂದ ನಮ್ಮ ಹಿರಿಯರಾದ ಶಿವಲಿಂಗಣ್ಣವರು, ರವಿಕುಮಾರ್ ಅವರು ಹಲವರು ಒಂದು ಬೇಡಿಕೆ ಇಟ್ಟಿದ್ದು ಏನು ಅಂದ್ರೆ, ಏನಾದ್ರು ಮಾಡಿ ಒಂದು ಹತ್ತು ಜನ ರೈತರಿಗೆ ಸನ್ಮಾನ ಮಾಡಬೇಕು, ಒಳ್ಳೆ ರಾಸುಗಳನ್ನ ಸಾಕಿರುವಂತವ್ರಿಗೆ ತಾಲೂಕಿನಲ್ಲಿ ಇಂದಾಗ ಒಳ್ಳೆ ಕೆಲಸ ಅಂತ ಹೇಳಿ ಇವತ್ತು ಹತ್ತು ಜನ ಗುರುತಿಸಿ ಅವರೇ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇದ್ರಲ್ಲಿ ಬಂದಿಲ್ಲ, ಬಂದಿರ್ತಕ್ಕಂಥದ್ದು ಯಾರು ದನಗಳನ್ನ ಸಾಕಿದ್ದಾರೆ, ಶ್ರಮ ಬಿದ್ದಿ ದನ ಸಾಕೋದು ಸುಲಭದ ಮಾತಲ್ಲ ಅಂತ ಶ್ರಮ ವಹಿಸಿ ದನ ಸಾಕಿರುವಂತವ್ರಿಗೆ ಸುಮಾರು ಜನ ಇದ್ದೀರಿ. ನಾವು ಸರ್ಕಾರ ಅಲ್ಲ, ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಹತ್ತು ಜನ ಗುರುತಿಸೋದು ಯೋಗ್ಯತೆ ಮಾತ್ರ ರೈತರಿಗಿದೆ. ಅಷ್ಟನ್ನ ನಾನು ಮಾಡ ಮಾಡಕ್ಕೆ ನಾವು ಇವತ್ತು ಇಷ್ಟಪಟ್ಟು ಇಲ್ಲಿ ಬಂದಿದ್ದೀವಿ. ನೀವೇನಾದ್ರೂ ತುಂಬಾ ಸಹಕಾರ ಕೊಟ್ರೆ ಮುಂದಿನ ದಿನದಲ್ಲಿ ಉಳಿದಂತ ಇನ್ನೂ ಹತ್ತೆರಡು ಜನಕ್ಕೆ ರೈತರಿಗೆ ಮುಂದಿನ ವರ್ಷ ನಾವು ಸನ್ಮಾನ ಮಾಡಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ ಇದು ಸರಿ ಇಲ್ಲ ಅಂದ್ರೆ ಬೇಡ ಅಂದ್ರೆ ಸಂತೋಷ ವಿಚಾರ, ಬೇಜಾರಿಲ್ಲ. ಎಲ್ಲ ಒಂದ್ ಕಡೆಗೆ ದೂರದಿಂದ ಶಿರಾ ಇರ್ಬೋದು, ಮಂಡ್ಯ ಇರ್ಬೋದು, ಆ ಕಡೆ ದಾವಣಗೆರೆ ಇರ್ಬೋದು, ಎಲ್ಲ ಒಂದ್ ಕಡೆ ಬಂದಾಗ ಮಾಗಡಿಯಿಂದ ಒಂದು ಸಣ್ಣ ಹಾರ ಹಾಕಿದ್ರು ಗುರುತಿಸಿದ್ರು ನಮ್ಮನ್ನ ಅಂತ ಒಂದು ಹೆಮ್ಮೆ ಇರ್ತದೆ ರೈತರಿಗೆ ಅನ್ನೋ ದೃಷ್ಟಿಯಿಂದ ಇವತ್ತು ಹತ್ತು ಜನ ರೈತರಿಗೆ ಸನ್ಮಾನ ಮಾಡ್ಲಿಕ್ಕಾಗಿ ಇವತ್ತು ರೈತರಿಗೆ ಬಯಸಿದೆ. ಈ ಕಾರ್ಯಕ್ರಮ ಆಗಿಸ ಆಗಮಿಸ್ತಕ್ಕಂಥ ಶ್ರೀಗಳ ಪಾದಕ್ಕೆ ನಮಸ್ಕರಿಸ್ತಾ ಈ ಕಾರ್ಯಕ್ರಮ ಕುರಿತು ಶ್ರೀಗಳಲ್ಲಿ ಮಾತಾಡಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೇನೆ.
ತತ್ಪುರುಷಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಕ್ಷೇತ್ರನಾಥ ರಂಗನಾಥೇಶ್ವರ ಸ್ವಾಮಿ ದೇವತಾ ಪ್ರಚೋದಯಾತ್. ಈ ಮಾಗಡಿ ಕರ್ನಾಟಕ ರಾಜ್ಯಕ್ಕೆ ಹೆಸರಾಂತವಾಗಿರ್ತಕ್ಕಂತಹ ಊರು.
ಆದ್ರೆ ಈ ಕೆಂಪೇಗೌಡರ ನಾಡಿನಲ್ಲೇ ಸರ್ವೋತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂತಹದ್ದು ಎಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂತಹ ವಿಷಯ ಇವತ್ತಿನ ದಿವಸ. ರೈತರಿಗೋಸ್ಕರ, ರೈತರಿಂದ, ರೈತರಿಗಾಗಿ, ರೈತ ಸಂಘಟನೆಯಿಂದ ಆಗ್ತಾ ಇರ್ತಕ್ಕಂತಹ ಕಾರ್ಯಕ್ರಮ ಎಲ್ಲರೂ ಕೂಡ ನೀವು ಒಂದು ಚಪ್ಪಾಳೆ ಹಾಕುವುದರ ಮೂಲಕ ಅವರಿಗೆ ನಾವು ತುಂಬಾ ನಿಜವಾಗೂ ಕೂಡ ಏನೇ ಕಾರ್ಯಕ್ರಮ ಆಗಬೇಕಪ್ಪ ಅಂದ್ರೆ ಮಾಗಡಿ ತಾಲೂಕಿನಲ್ಲಿ ರೈತರ ಸಂಘಟನೆ ಎಲ್ಲ ಒಂದು ಪಕ್ಷದವಕ್ಕೂ ಕೂಡ ಎದುರತಕ್ಕಂತಹ ಒಂದು ಸಂದರ್ಭವನ್ನ ನೀವು ಕೊಡಬೇಕು. ಬೆನ್ನೆಲುಬಾಗಿ ಬಹುಮತ ಅನ್ನತಕ್ಕಂತಹದ್ದನ್ನ ನೀವು ತೋರ್ಪಡಿಸ್ಬೇಕು. ನಿಮ್ಮಲ್ಲೇ ಇರ್ತಕ್ಕಂತಹ ಸಾಧನೆ ಇದು. ನೀವು ಕಷ್ಟ ಬೀಳ್ತೀರಾ, ತರಕಾರಿ ಆಗಿರಬಹುದು, ಕೊಬ್ಬರಿ ಆಗಬಹುದು, ಅಡಿಕೆ ಆಗಬಹುದು, ದನ ಕರುಗಳಾಗಬಹುದು. ನೀವಿಲ್ಲ ಅಂದ್ರೆ ಅವ್ರು ಯಾರು ಏನೂ ಮಾಡಾಕ್ಲಿಕ್ಕೆ ಸಾಧ್ಯತೆ ಇಲ್ಲ. ರೈತರೇ ಬೆನ್ನೆಲುಬು ಅಂತ ಬಾಯಿನಲ್ಲಿ ಹೇಳ್ತಾರೆ, ರೈತರಿಗೆ ಸಹಕಾರ ಕೊಡ್ತಕ್ಕಂಥ ನೀರಿಗಾಗಿ ಅಲಿತಾ ಇದ್ದಾರೆ. ನಿಜವಾಗೂ ಕೂಡ ಜನ ಅಲಿತಾ ಇದ್ದಾರೆ. ನೀವೆಲ್ಲರೂ ಕೂಡ ಒಟ್ಟಾಗಬೇಕು ಅಂತ ಅಂದ್ಬಿಟ್ಟು ಗುರುಗಳು ಮತ್ತೊಮ್ಮೆ ಕೇಳ್ತಾ ಇದ್ದಾರೆ ನಿಮ್ಮಲ್ಲಿ, ದಯವಿಟ್ಟು ನೋಡಿ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ, ಬಿಜಾಪುರ ಆಗಿರಬಹುದು, ಈ ಕಡೆ ಮೈಸೂರು ಆಗಬಹುದು, ಈ ಕಡೆಯಿಂದ ಏನು ತಮಿಳುನಾಡು ಬಾರ್ಡ್ರು ಅಲ್ಲಿಂದ ಬಂದಿರತಕ್ಕಂತಹ ದನಗಳ ಬೇಡಿಕೆಗೋಸ್ಕರ ಬಂದಿದ್ದಾರೆ. ಒಳ್ಳೆಯ ಹಸು ಕರುಗಳು ಸಿಗ್ತವೆ ನಮಗೆ, ಒಳ್ಳೆಯ ಹೈನುಗಾರಿಕೆ ಮಾಗಡಿನಲ್ಲಿ ಇದೆ ಅಂತಕ್ಕಂತಹದ್ದನ್ನ ಗುರುತುಪಡಿಸಿಕೊಂಡಿದ್ದಾರೆ. ಸಾಧನೆಯ ಚಿಂತಕರಾಗ್ತಾ ಇದ್ದಾರೆ. ಈ ಸಾಧನೆಯ ಚಿಂತಕರಲ್ಲಿ ಅವರನ್ನ ಗುರುತುಪಡಿಸ್ಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು ಈಗ ನಮ್ಮ ಅಧ್ಯಕ್ಷರು ರವಿಕುಮಾರ್ ಆಗಿರಬಹುದು, ಅವರ ಸ್ನೇಹಿತರಾಗಿರಬಹುದು, ಎಲ್ಲರೂ ಕೂಡ ಎಲ್ಲಾ ಕಾರ್ಯದಲ್ಲೂ ಕೂಡ ಒಮ್ಮತರಾಗಿ ನಿಂತಿದ್ದಾರೆ. ನಮಗೆ ಎಲ್ಲರಿಗೂ ಕೂಡ ಮಾಧ್ಯಮದವರಿದಾರಲ್ಲ, ಹಂಚುತ್ತಾ ಇರ್ತಾರೆ ಒಳ್ಳೆಯದನ್ನ ನಮ್ಮ ಮಾಗಡಿ ಟೌನ್ ನಲ್ಲಿ. ಅದೇ ರೀತಿ ಇವತ್ತಿನ ಕಷ್ಟದ ಪರಿಸ್ಥಿತಿಗಳನ್ನ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಿಂದ ಹಂಚಿ ಆ ಕಷ್ಟಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಶಕ್ತಿಯ ಸಾಧಕರು ಇವತ್ತು ರೈತರಾಗಿದ್ದೀರಾ. ಹತ್ತು ಜನಗಳು ಹೇಗೆ ಅವರು ದನಗಳನ್ನ ಪಶುಸಂಗೋಪನೆ ಅಂತಕ್ಕಂತಹದ್ದು ನಿಮ್ಮ ತಾತ ಅಲ್ಲ, ಪ್ರಪಂಚ ಯಾವಾಗ ಜನಿಸ್ತು ಅವತ್ತಿಂದಲೂ ಕೂಡ ಇದೆ. ಅದು ಹನಿ ಹೈನುಗಾರಿಕೆ ಇಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯತೆ ಇಲ್ವೇ ಇಲ್ಲ. ನಾವಲ್ಲ, ಬೇರೆ ಯಾರು ಕೂಡ ಈ ಪ್ರಪಂಚದಲ್ಲಿ ಜೀವರಾಶಿಗಳು ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇಂತಹ ಒಂದು ಒಳ್ಳೆಯ ದಿವಸದಲ್ಲಿ ಹತ್ತು ಜನರನ್ನು ಆಯ್ಕೆ ಮಾಡಿರ್ತಕ್ಕಂತಹದ್ದು ತುಂಬಾ ಹೆಮ್ಮೆ ಪಡ್ತಕ್ಕಂತಹ ವಿಷಯ. ಲೋಕೇಶ್ ಅಣ್ಣವರು ಹೇಳಿದ್ರು, ನಿಮ್ ಸಹಕಾರ ಇದ್ರೆ ನಾವು ಮುಂದೆ ಕೂಡ ಹೆಚ್ಚಿನದಾಗಿ ದೊಡ್ಡದಾಗಿ ಮಾಡ್ತೀವಿ ಅಂತ. ಗುರುಗಳ ಆಶೀರ್ವಾದ, ಅವರ ಹತ್ತು ಜನ ಆಯ್ಕೆನಲ್ಲಿ ನಮ್ಮ ಮಠದಿಂದ ಕೂಡ ಒಬ್ಬರಿಗೆ ನಮ್ಮ ಸಹಕಾರ ಇರ್ಲಿ ಅಂತ ಅಂದ್ಬಿಟ್ಟು ನಾವಾದ್ರೂ ಕೂಡ ಹೇಳ್ತಾ ಇದೀವಿ. ಇನ್ನು ಒಂಬತ್ತು ಜನ ಸಹಕಾರಕ್ಕೆ ಅವರಿಗೆಲ್ಲ ನಿಮ್ಮೆಲ್ಲರಿಂದಲೂ ಕೂಡ ಇರಲಿ ಅಂತ ಹೇಳಿ ಬಯಸ್ತಾ, ಅದೇ ರೀತಿ ನಮ್ಮ ಜಡೇದೇವರ ಮಠದಲ್ಲಿ ಪ್ರತಿ ವರ್ಷನೂ ಕೂಡ ಪ್ರಶಸ್ತಿಗಳನ್ನ ಕೊಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ನಮ್ಮ ರೈತ ಸಂಘದವರು ಯಾರನ್ನ ಆಯ್ಕೆ ಮಾಡಿಕೊಡ್ತಾರೆ ಅವರನ್ನ ನಮ್ಮ ಮೂವತ್ತು ಡಿಸೆಂಬರ್ ಅವತ್ತಿನ ದಿವಸ ನಮ್ಮ ರೈ ನಮ್ಮ ಮಠದಿಂದಲೂ ಕೂಡ ಅವರಿಗೆ ಸನ್ಮಾನವನ್ನ ಕೊಡ್ತೀವಿ. ಗುರುಗಳ ಆಶೀರ್ವಾದ ಇರುತ್ತೆ, ನಿಮ್ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಿ ಬಯಸ್ತಾ, ಆಮೇಲೆ ನೀರಿನ ತೊಂದರೆ ಏನಾದ್ರು ಇದ್ರೂ ಕೂಡ ಅದಕ್ಕೂ ಕೂಡ ನಾವು ರೈತರ ಜೊತೆ ನಾವು ಇದ್ಕೊಂಡು ಸಹಕಾರ ಕೊಡ್ಲಿಕ್ಕೆ ಬೆನ್ನೆಲುಬಾಗಿ ಇರ್ತೀವಿ. ಗುರುಗಳನ್ನ ಕರೆಸ್ಬಿಟ್ಟು ಬರೀ ಅವ್ರ ಆಶೀರ್ವಚನ ಕೊಟ್ಟು ಹೋಗ್ತಾರೆ ಅಂತಕ್ಕಂಥದ್ದನ್ನ ನೀವು ಆತ್ಮದಲ್ಲಿ ಇಟ್ಕೋಬೇಡಿ, ನಿಮ್ ಜೊತೆನಲ್ಲಿ ನಾವು ಕೂಡ ಇರ್ತೀವಿ ಅಂತ ಹೇಳಿ ಬಯಸ್ತಾ, ಹತ್ತು ಜನರು ಕೂಡ ಬರೀ ಬೆನ್ನೆಲ ದನಗಳನ್ನ ಸಾಕಿ ಮೈ ಸರ್ವಿ ಪೋಷಣೆ ಮಾಡಿಕೊಂಡು ಅವ್ರ ದುಡ್ಡಿಗೋಸ್ಕರ ತಂದಿರೋರಾಗಿಲ್ಲ, ಅವ್ರ ಸಾಧನೆಯ ಚಿಂತಕರಾಗಿ ಪಶುಗಳನ್ನ ಸಂಗೋಪನೆ ಮಾಡಿರ್ತಕ್ಕಂತಹ ತಂದಿರತಕ್ಕಂತಹವರಾಗಿದ್ದಾರೆ. ಅವರಿಗೆ ಆ ಕ್ಷೇತ್ರನಾಥನಾಗಿರ್ತಕ್ಕಂತಹ ರಂಗನಾಥ ಸ್ವಾಮಿ ಸೋಮೇಶ್ವರರ ಆಶೀರ್ವಾದ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ದನಕರುಗಳ ಮೇಲೂ ಇರಲಿ. ನೀರು ಆಗಿರಬಹುದು, ಮೇವಾಗಿರಬಹುದು, ಬಂದಿರತಕ್ಕಂತಹ ಜನರಿಗೆ ಪ್ರಸಾದದ ವ್ಯವಸ್ಥೆ ಆಗಿರಬಹುದು, ಎಲ್ಲ ಒಳ್ಳೆ ರೀತಿಯಿಂದ ಅನುಕೂಲಕರವಾಗಿರ್ಲಿ. ಅದೇ ರೀತಿ ವರುಣದೇವನು ಕೂಡ ಇನ್ನೊಂದು ವಾರದಲ್ಲಿ ಭೂಮಿಗೆ ಬಿದ್ದು ನಿಮ್ಮೆಲ್ಲರನ್ನು ಕೂಡ ಸಂತೈಸ್ತಕ್ಕಂತಹ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಬಯಸ್ತಾ ಈ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಶಿವಂ ಭೂಯ.
ಸನ್ಮಾನ ಮಾಡಕ್ಕೆ ಮಡಿಕೊಂಡಾಗ ನಮಗೆ ತುಂಬ ಸಂತೋಷವಾಯಿತು. ದುಡ್ಡು ಅದು ಏನು ಬರೋದಿಲ್ಲ, ಇವತ್ತು ನಾವು ಸಾಕಿರೋದು ಬರಲ್ಲ. ಒಂದು ಪ್ರಶಸ್ತಿ ಕೊಡ್ತಾ ಇದ್ದೀರಲ್ಲ, ಅದು ನಮ್ಗೆ ತುಂಬ ಇವತ್ತು ಹೆಮ್ಮೆ ಆಗಿದೆ. ಈ ಕಾರ್ಯಕ್ರಮ ಇನ್ನು ಮುಂದೆ ಜಾಸ್ತಿ ಮಾಡ್ಕೊಂಡು ಹೋಗೋದು ಭಾರಿ ಒಳ್ಳೇದಂತ ನಮ್ಮಲ್ಲಿ ಮನವಿ. ಮತ್ತು ಸ್ವಾಮೀಜಿಗಳು ಹೇಳಿದ್ರು, ನಮ್ಮಿಂದನೂ ಸಹಾಯ ಐತೆ, ಮಾಡ್ಬೋದು ಅಂತ ಎಲ್ಲ ಹೇಳಿದ್ದಾರೆ. ಇನ್ನು ಮುಂದೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ. ನೀವು ಇದನ್ನು ಅತಿ ಹೆಚ್ಚಾಗಿ ಮಾಡ್ಕೊಂಡು ಹೋದರೆ ರೈತರ ಸಂಘದಿಂದ ಒಳ್ಳೇದು ಅಂತ ನಾವು ಹೇಳಿ ಎರಡು ಮಾತು ಮಾಡೋದಕ್ಕೆ ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.